ಅಕ್ಷಮಾಲಾಂಕುಶ ಪಾಶಪುಸ್ತಕಧಾರಣಿ ಮುಕ್ತಾಹಾರ ಸಮಾಯುಕ್ತಾಂ ಧ್ಯಾಯದ್ದೇವಿಂ ಸರಸ್ವತಿ. ಶ್ರಾವಣ ಮಾಸ ಶ್ರಾವಣ ಮಾಸ ಅಂದ ಕೂಡಲೇ ನಮಗೆಲ್ಲ ನೆನಪಾಗುವುದು ಭಾರತೀಯ ಹಿಂದೂ ಸನಾತನ ಧರ್ಮ. ಈ ಧರ್ಮದವರಿಗೆ ಪವಿತ್ರತೆಯ ಜೊತೆಗೆ ಧಾರ್ಮಿಕತೆಯನ್ನು ಹೆಚ್ಚಿಸುವಂತಹ ಮತ್ತು ಪೂಜಾ ವ್ರತ ನಿಯಮಾದಿಗಳನ್ನು ಮಾಡುವ ಮೂಲಕ ಭಗವಂತನ ಸಮೀಪಕ್ಕೆ ಇರುವುದರಿಂದ ಭಗವಂತನ ಸಮೀಪಕ್ಕೆ ಹೋಗುವ ಸನ್ಮಾರ್ಗಕ್ಕೆ ಸನ್ಮಾರ್ಗದ ಪ್ರಯತ್ನಕ್ಕೆ ಈ ಒಂದು ತಿಂಗಳು ನಮ್ಮೆಲ್ಲರಿಗೂ ಸಾಧನೆಯಾಗಿದೆ, ಸಾಧನೆಯ ಮಾಸವೂ ಆಗಿದೆ. ನಾವು ಭಕ್ತಿ ಭಾವದಿಂದ ಭಗವಂತನನ್ನು ನೆನೆಯುವುದರ ಮೂಲಕ ನಮ್ಮ ಸಂಸ್ಕಾರ ಮತ್ತು ಸಂಸ್ಕೃತಿಗಳನ್ನು ಹೆಚ್ಚಿಸಿಕೊಳ್ಳಲು ಹಾಗೂ ಮುಂದಿನ ಪೀಳಿಗೆಗೆ ತೋರಿಸ ಈ ಒಂದು ತಿಂಗಳು ನಮ್ಮೆಲ್ಲರಿಗೆ ದಾರಿದೀಪವಾಗಿದೆ. ಶ್ರಾವಣ ಮಾಸ ಅನ್ನುವ ಶಬ್ದದಲ್ಲಿ ಶ್ರವಣ ಇದೆ. ಶ್ರವಣ ಅಂದರೆ ಕೇಳುವುದು ಅಂತ ಅರ್ಥ. ಯಾವುದು ಕೇಳುವುದು ಅಂದರೆ ಧರ್ಮ, ಧರ್ಮಾಚರಣೆಯ ಬಗ್ಗೆ, ಕುಟುಂಬದ ವಿಷಯವಾಗಿ, ನಮ್ಮ ಸಂಸ್ಕಾರ ಮತ್ತು ಸಂಸ್ಕೃತಿ ಬಗ್ಗೆ ಕೇಳುವುದು. ಇದಲ್ಲದೆ ಈ ಮಾಸ ಅನೇಕ ಆಚರಣೆ ಹಬ್ಬಗಳಿಂದ ಕೂಡಿರ್ತಕ್ಕಂಥ ಮಾಸ. ಈ ಒಂದು ತಿಂಗಳಲ್ಲಿ ಐದು ಸೋಮವಾರಗಳಿದ್ದು ಪ್ರತಿ ಸೋಮವಾರ ಭಗವಂತನ ಪೂಜೆಗೆ ವಿಶೇಷವಾಗಿರುವಂಥದ್ದು. ಜೊತೆಗೆ ಮಂಗಳವಾರ ಮಂಗಳಗೌರಿ ಪೂಜೆ, ಶುಕ್ರವಾರ ವರಮಹಾಲಕ್ಷ್ಮಿ ಹಬ್ಬ, ಜೊತೆಗೆ ಹೆಣ್ಣು ಮಕ್ಕಳ ವಿಶೇಷ ಹಬ್ಬ ನಾಗರ ಪಂಚಮಿ. ಜನಿವಾರಧಾರಿಗಳಿಗೆ ಉಪಕರ್ಮ, ತಮ್ಮ ಅಕ್ಕ ತಂಗಿಯರ ಸಂಬಂಧವನ್ನು ಬೆಸೆಯುವ ಪವಿತ್ರ ರಕ್ಷಾಬಂಧನ, ಕೃಷ್ಣ ಜನ್ಮಾಷ್ಟಮಿ, ಹೀಗೆ ಹಲವಾರು ಹಬ್ಬಗಳು ಬರುವಂತಹ ಮಾಸವೆಂದರೆ ಅದು ಶ್ರಾವಣ ಮಾಸ. ಇಂತಹ ಶ್ರಾವಣ ಮಾಸದಲ್ಲಿ ಉಪನ್ ಉಪವಾಸ ವೃತಾದಿಗಳನ್ನು ಮಾಡುವುದರಿಂದ ಮನುಷ್ಯ ಜನ್ಮಿಸಿದ್ದು ಯಾತಕ್ಕಾಗಿ ಅನ್ನುವ ಸತ್ಯವನ್ನು ನಾವು ತಿಳಿದುಕೊಳ್ಳುವುದರ ಜೊತೆಗೆ ಮೋಕ್ಷ ಸಾಧನೆ ಕೂಡ ಮಾಡುವಂತಹ ಮಾಸ ಯಾವುದಾದರೂ ಇದ್ದರೆ ಅದುವೇ ಶ್ರಾವಣ ಮಾಸ. ಶ್ರಾವಣ ಮಾಸದ ತಮ್ಮೆಲ್ಲರಿಗೂ ಶುಭಾಶಯಗಳೊಂದಿಗೆ ಶುಭಮಸ್ತು.